ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ಸಿದ್ದು ಸರ್ಕಾರ ಏಕಪಕ್ಷೀಯವಾಗಿ ಯಾವ ನಿರ್ಧಾರ ಬೇಕೋ ಅದನ್ನು ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ರೆ ಅದೆಲ್ಲವನ್ನ ಎದುರಿಸಬೇಕಾಗಿದ್ದ, ಖಂಡಿಸಬೇಕಾಗಿದ್ದ ವಿಪಕ್ಷ ಅಂದರೆ bjp ಅನ್ನೋ ಪಕ್ಷ ಇದೆಯಲ್ಲ, ಅದು karnataka ದಲ್ಲಿ ಇದೆಯಾ ಅಥವಾ ಸತ್ತು ಹೋಗಿದೆಯಾ ಅನ್ನೋ ಅನುಮಾನ ಎಲ್ಲರಿಗೂ ಇದೆ. ಅದರಲ್ಲೂ ಈಗ ರಾಜ್ಯ ಬಿಜೆಪಿಯಲ್ಲಿರೋ ಬಹುತೇಕರು ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ರಾಜ್ಯದ ಜನರ ಪರ ಅಥವಾ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಬೇಕಾಗಿದ್ದ ವಿಪಕ್ಷ bjp ಮಾತ್ರ ದಂಡಪಿಂಡವಾಗಿ ಎಲ್ಲೋ ಬಿದ್ದಿದೆ ಅನ್ನೋ ರೀತಿ ಬದುಕ್ತಾ ಇದೆ. ಇಂಥದ್ದೇ ಸಮಯದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡದಾದ ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೂ ಯಾರನ್ನ bjp ರಾಜ್ಯಾಧ್ಯಕ್ಷ ಅನ್ನೋದನ್ನ ಹೇಳ್ತಾ ಇದ್ರೋ, ಬಿಜೆಪಿಯ ಮಾಸ್ ಲೀಡರ್ ಮಾಜಿ ಮುಖ್ಯಮಂತ್ರಿ yadiyurappa ಪುತ್ರ ವಿಜಯೇಂದ್ರ ಅವರ ವಿರುದ್ಧ ರಾಜ್ಯದ ಕೇಂದ್ರ ನಾಯಕರು ಕೂಡ ಈಗ ತಿರುಗಿ ಬಿದ್ದಿದ್ದಾರೆ. ಅದರಲ್ಲೂ ವಿಜಯೇಂದ್ರ ಅದೇನು ಕಿತ್ತು ಹಾಕಿದ್ದಾರೆ ಅಂತ ನಾವು ಅವರಿಗೆ ಸಲಾಂ ಹೊಡಿಬೇಕು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ bjp ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇವೆ. ಅದಕ್ಕೆ ಬೇಕಾದ ತಯಾರಿಯನ್ನ ಹೈಕಮಾಂಡ್ ಕೂಡ ಮಾಡಿಕೊಳ್ತಾ ಇದೆ. yadiyurappa ಕೂಡ ಮಗನನ್ನ ಅದೇ ಕುರ್ಚಿಯಲ್ಲಿ ಕೂರಿಸೋಕೆ ಒದ್ದಾಡ್ತಾ ಇದ್ದಾರೆ. ಇದರಿಂದ bjp high command ಕೂಡ ತಲೆಯನ್ನ ಸ್ವಲ್ಪ ಕೆರ್ಕೊಳ್ಳೋ ಹಾಗೆ ಆಗಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರೋದೇನೋ, ಅದಕ್ಕೆ bjp high command ಹೇಳ್ತಾ ಇರೋದೇನೋ, yadiyurappa ಪರವಾಗಿ ಇಷ್ಟು ದಿನ ಇದ್ದವರು ಇದ್ದಕ್ಕಿದ್ದ ಹಾಗೆ ತಿರುಗಿ ಬಿದ್ದಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿರೋ ಸಿದ್ದು ಸರ್ಕಾರ ಸತ್ತಿದ್ದು ಬದುಕಿದ್ದೀವಿ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಆಗಾಗ ಜನವಿರೋಧಿ ಕೆಲಸಗಳನ್ನು ಮಾಡ್ತಾ ಜನರ ಜೀವವನ್ನ ಜೀವನವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ನಾವು ಇದ್ದೀವಿ ನೋಡಿ ನೋಡಿ ಅನ್ನೋದನ್ನ ನೆನಪು ಮಾಡೋ ಕೆಲಸವನ್ನ ಮಾಡ್ತಾ ಇರುತ್ತೆ. ಆದ್ರೆ ಮತದಾರರ ವಿರುದ್ಧ ಇಲ್ಲದ ನೀತಿಗಳನ್ನ, ಜನರ ಮೇಲೆ ಇಲ್ಲದ ಹೊರೆಗಳನ್ನ ಯಾವುದೇ ಸರ್ಕಾರ ಆದ್ರೂ ಮಾಡಿದಾಗ ಕೇಳಬೇಕಾಗಿರೋದು ವಿಪಕ್ಷ. ಅಂಥದ್ದೇ ವಿಪಕ್ಷ ನಮ್ಮ ರಾಜ್ಯದಲ್ಲೂ ಇದೆ. ಆ ಪಕ್ಷವೇ bjp. ಅದರಲ್ಲೂ ಈ bjp ಅನ್ನೋದು ರಾಷ್ಟ್ರದಲ್ಲಿ ಪವರ್ಫುಲ್ ಆಗಿದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ಆಗಿದೆ. ಅಂದ್ರೆ ಇಲ್ಲಿರೋ ರಾಜ್ಯ bjp ನಾಯಕರಿಗೆ ಸಿದ್ದು ಸರ್ಕಾರದ ವಿರುದ್ಧ ಮಾತಾಡೋ ತಾಕತ್ತೇ ಇಲ್ಲ. ಯಾಕಂದ್ರೆ ಈಗಾಗಲೇ ಸಿದ್ದು ಸರ್ಕಾರ ಅಧಿಕಾರಕ್ಕೆ ಬಂದ ದಿನಗಳಿಂದ ಬೇಕಾದಷ್ಟು ತಪ್ಪುಗಳನ್ನ ಮಾಡ್ತಾನೇ ಇದೆ. ಆದ್ರೆ ಅದರ ವಿರುದ್ಧ ದನಿಯನ್ನು ಎತ್ತಬೇಕಾಗಿದ್ದ ವಿಪಕ್ಷ bjp ಆಗ್ಲಿ, ಅಲ್ಲಿರೋ ವಿಪಕ್ಷ ನಾಯಕ r ashok ಆಗ್ಲಿ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಲಿ, ಅಲ್ಲಿರೋ ಯಾವುದೇ ನಾಲಾಯಕ್ ನಾಯಕರಾಗ್ಲಿ ಉಸಿರನ್ನೇ ಬಿಡ್ತಾ ಇಲ್ಲ. ಇದೆಲ್ಲ ಜನರ ತಲೆಯಲ್ಲಿದ್ದ ಅನುಮಾನಗಳನ್ನ ನಿಜ ಅನ್ನೋ ರೀತಿ ಮಾಡ್ತಾ ಇದೆ. ಯಾಕಂದ್ರೆ ಚುನಾವಣೆ ಸಮಯದಲ್ಲಿ ಬಹಳಷ್ಟು bjp ನಾಯಕರು ಅಯ್ಯೋ ಬೇರೆಯವರ ಹಾಗೆ ನಾವು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಲ್ಲ ಅನ್ನೋದನ್ನ ಹೇಳಿದ್ರು. ಅಲ್ಲಿ ಹೇಳಿದ್ದು ಕೂಡ yadiyurappa ಕುಟುಂಬದ ಬಗ್ಗೆ. ಇನ್ನು ವಿಪಕ್ಷ ನಾಯಕ r ashok ಅವರ ಮೇಲೆ ಮೊದಲಿಂದ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ರಾಜಕಾರಣ ಮಾಡ್ತಾರೆ ಅನ್ನೋ ಆರೋಪ ಅಂತೂ ಇದ್ದೇ ಇದೆ. ಆದ್ರೂ ಇಲ್ಲಿ yadiyurappa ಹಠವನ್ನ ಮಾಡಿ ಪುತ್ರ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಡಿಸಿದ್ರು. ಅದಾದ ನಂತರ ಆರು ತಿಂಗಳು ವಿಪಕ್ಷ ನಾಯಕ ಯಾರು ಅನ್ನೋದನ್ನೇ ಆಯ್ಕೆ ಮಾಡದ bjp high command ಕೊನೆಗೆ r ashok ಅವರಿಗೆ ಆ ಪಟ್ಟವನ್ನ ಕೊಟ್ಟಿತ್ತು. ಆಗಲೂ r ashok ವಿಪಕ್ಷ ನಾಯಕ ಆಗೋದಕ್ಕೆ ಅನ್ಫಿಟ್ ಅನ್ನೋದನ್ನ ಬಹಳಷ್ಟು ಜನರು ಹೇಳಿದ್ರು. ಇನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತನ್ನ ಅದೆಷ್ಟು ಬಿಜೆಪಿಯ ಹಿರಿಯ ನಾಯಕರು ಕೇಳ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಇದೆಲ್ಲ ರಾಜ್ಯ ಬಿಜೆಪಿಯಲ್ಲಿ ಒಳಗೆ ಬೆಂಕಿ ಮುಚ್ಚಿದ ಕೆಂಡದ ರೀತಿ ಇತ್ತು. ಇನ್ನು ಈ ರಾಜ್ಯ bjp ಇದೆಯಲ್ಲ, ಇದು ತಮಗೆ ಆಡಳಿತ ಪಕ್ಷ ಮಾಡ್ತಾ ಇರೋ ಎಡವಟ್ಟುಗಳನ್ನ ಸದುಪಯೋಗವನ್ನ ಪಡಿಸಿಕೊಂಡು ಜನರ ಪರವಾಗಿ ಮಾತಾಡಿ ಅವರು ಮಾಡಿರೋ ತಪ್ಪುಗಳನ್ನು ಎತ್ತಿ ತೋರಿಸಿ ಮುಂದಿನ ಬಾರಿ ಆದರೂ ಅಧಿಕಾರಕ್ಕೆ ಬರಬೇಕು ಅನ್ನೋ ಯೋಚನೆ ಇಲ್ವೇ ಇಲ್ಲ. ಅವರ ಚಿಂತನೆ ಏನಿದ್ರು ಈ ಸಿದ್ದು ಸರ್ಕಾರದ ಒಳಗೆ ಏನಾದರೂ ಗಲಾಟೆಯಾಗಿ ಅಲ್ಲಿ ಎಡವಟ್ಟುಗಳಾಗಿ ಅದರಿಂದ ಸರ್ಕಾರ ಬಿದ್ದು ಹೋದ್ರೆ ಆಗ ಅಧಿಕಾರ ಏನಾದರೂ ನಮಗೆ ಸಿಗುತ್ತಾ ಅಂತ. ಅದೇ ರೀ, ಯಾರ್ದೋ ಮಕ್ಕಳಿಗೆ ಯಾರೋ ಅಪ್ಪ ಆಗೋದು ಅಂತಾರಲ್ಲ, ಹಾಗೆ ಈ ರಾಜ್ಯ ಬಿಜೆಪಿಯ ಕತೆ. ಇರ್ಲಿ ಬಿಡಿ, ಏನೋ ಮಾಡ್ಕೊಳ್ತಾರೆ. ಗೆಳೆಯರೆ, ಇಂಥ ಬಿಜೆಪಿಯ ಒಳಗೆ ಈಗಾಗಲೇ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಬಹಳಷ್ಟು ಪೈಪೋಟಿಗಳು ನಡೀತಾ ಇವೆ. ಅದರ ಬಗ್ಗೆ ಮಾತನಾಡ್ತಾ ಇದ್ದ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಆರು ವರ್ಷಗಳ ಕಾಲ ಅಮಾನತು ಮಾಡಿದ್ದಾಯ್ತು. ಈಶ್ವರಪ್ಪ ಅವರು ಕೂಡ yadiyurappa ಕುಟುಂಬದ ವಿರುದ್ಧ ಮಾತಾಡಿದ್ದಕ್ಕೆ ಬಿಜೆಪಿಯಿಂದ ಅಮಾನತು ಆದ್ರು. ಕೊನೆಗೆ pratap simha ಕೂಡ yadiyurappa ಅವರು ಹೇಳೋದನ್ನ ಕೇಳಲ್ಲ ಅಂತ ಸಂಸದ ಸ್ಥಾನದ ಟಿಕೆಟ್ ಸಿಗದ ಹಾಗಾಯ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹುತೇಕ ಸೀಟುಗಳನ್ನ bjp ಸೋಲೋಕೆ ಕಾರಣ yadiyurappa ಅನ್ನೋದನ್ನೇ ಬಹಳಷ್ಟು bjp ನಾಯಕರೇ ಹೇಳಿದ್ರು. ಸದ್ಯಕ್ಕೆ ವಿಪಕ್ಷ ಸ್ಥಾನದಿಂದ r ashok ಅವರನ್ನ ಕೆಳಗಿಳಿಸುವ ಮುಹೂರ್ತವನ್ನ ಹೈಕಮಾಂಡ್ ಮಾಡಿದೆ. ಅದನ್ನ r ashok ಅವರಿಗೂ ಈಗಾಗಲೇ ತಿಳಿಸಿದೆ. ಈಗ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಇಳಿಸೋಕೆ ಕಸರತ್ತುಗಳು ನಡೀತಾ ಇವೆ. ಇಂತಹ ಸಮಯದಲ್ಲಿ yadiyurappa ಅವರ ಮಾತನ್ನ ತಪ್ಪೋದೇ ಇಲ್ಲ ಅಂತಿದ್ದ ಮಾಜಿ ಮುಖ್ಯಮಂತ್ರಿ ಸಂಸದ basavaraja bommai ಕೂಡ yadiyurappa ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸೋಮಣ್ಣ ಕೂಡ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿರೋದು ಬೇಡ ಅಂತಿದ್ದಾರೆ. ಇನ್ನು ರಾಜ್ಯದ ಒಳಗೆ ಬಹಳಷ್ಟು bjp ನಾಯಕರಿಗೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿರೋದು ಬೇಡ ಅನ್ನೋದು ಇದ್ದೇ ಇದೆ. ಇದಕ್ಕೆಲ್ಲ ಕಾರಣ ಅಂದ್ರೆ yadiyurappa ಅವರನ್ನು ನೋಡಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ರೆ ಅವರು ಏಕಪಕ್ಷೀಯವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದು. ಅದನ್ನ ಜಿಲ್ಲಾ bjp ಅಧ್ಯಕ್ಷರ ನೇಮಕ ಮಾಡುವಾಗ ಅವರು ಮಾಡಿದ್ದನ್ನ ನಾವೆಲ್ಲರೂ ನೋಡಿದ್ದೀವಿ. ಅಲ್ಲಿ ಬಹುತೇಕ ವಿಜಯೇಂದ್ರ ಬೆಂಬಲಿಗರನ್ನೇ ಆಯ್ಕೆ ಮಾಡಿದ್ರು. ಯಾವುದೇ ಮತದಾನ ಆಗ್ಲಿ ಅಲ್ಲಿರೋ ಸಂಸದರು ಮತ್ತೆ ನಾಯಕರ ಜೊತೆ ಚರ್ಚೆಗಳನ್ನ ಮಾಡಿರ್ಲೇ ಇಲ್ಲ. ಹಿಂಗಿದ್ದಾಗ ಯಾರು ತಾನೇ ರಾಜ್ಯಾಧ್ಯಕ್ಷ ಅನ್ನೋದನ್ನ ಅದು ಹೇಗೆ ಒಪ್ಪಿಕೊಳ್ತಾರೆ? ಅಲ್ಲಿ ಏನೋ ಮಾಡಿಕೊಂಡು ಹಾಳಾಗಿ ಹೋಗ್ಲಿ ಅಂದ್ರೆ congress ಪಕ್ಷ ಮಾಡ್ತಾ ಇರೋ ತಪ್ಪುಗಳನ್ನ ಇಟ್ಕೊಂಡು ಒಂದಷ್ಟು ಹೋರಾಟವನ್ನಾದ್ರೂ ಮಾಡಿದ್ದಾರಾ ಅಂದ್ರೆ ಅವರ ಡ್ಯಾಡಿ yadiyurappa ಅವರ ಆಣೆ ಅಂತ ಒಳ್ಳೆ ಕೆಲಸವನ್ನ ಮಾಡ್ಲೇ ಇಲ್ಲ.
ಹಿಂಗಿದ್ದಾಗ ಅವರಿಗೆ ಯಾಕೆ ರಾಜ್ಯಾಧ್ಯಕ್ಷ ಸ್ಥಾನ ಬೇಕು, ಇದರಿಂದ ಮುಂದಿನ ಚುನಾವಣೆ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿದ್ಯಾ ಹೈಕಮಾಂಡ್ ಅನ್ನೋದನ್ನ ಬಹಳಷ್ಟು bjp ನಾಯಕರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಹೀಗಿದ್ದಾಗ yadiyurappa ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವಾಗ ಆ ಸ್ಥಾನಕ್ಕೆ basavaraja bommai ಅವರ ಹೆಸರನ್ನ ಸೂಚಿಸಿ ಮುಖ್ಯಮಂತ್ರಿ ಆಗೋಕೆ ಕಾರಣ ಆಗಿದ್ರು. ಆದ್ರೆ ಈಗ ಅದೇ yadiyurappa ಕುಟುಂಬದ ವಿರುದ್ಧ ಬೊಮ್ಮಾಯಿ ತಿರುಗಿ ಬಿದ್ದಿದ್ದಾರೆ. ನಾನು ಸಿ ಎಂ ಆಗಿದ್ದಾಗ ಸರಿಯಾಗಿ ಆಡಳಿತ ನಡೆಸೋಕೆ ಈ yadiyurappa ಕುಟುಂಬ ಬಿಡಲಿಲ್ಲ. ನಾನು ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ yadiyurappa ಅವರನ್ನು ಕೇಳಬೇಕಿತ್ತು. ಹಾಗಾಗಿ ನಾನು ಸರಿಯಾಗಿ ಆಡಳಿತವನ್ನು ಮಾಡೋಕೆ ಆಗಲಿಲ್ಲ. ಇನ್ನು ನನಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಆದರೆ ಹೈಕಮಾಂಡ್ಗೆ ನನ್ನ ಹೆಸರನ್ನು ಸೂಚಿಸಿದ್ದು, ನನ್ನನ್ನು ಸಂಸದ ಸ್ಥಾನಕ್ಕೆ ಚುನಾವಣೆಗೆ ನಿಲ್ಲೋ ಹಾಗೆ ಮಾಡಿದ್ದು yadiyurappa ಅವರೇ. ಅಲ್ಲಿಂದ ಗೆದ್ದು ಸಂಸದ ಆಗಿದ್ದೀನಿ ನಿಜ. ಆದರೆ yadiyurappa ನನ್ನನ್ನು ರಾಷ್ಟ್ರ ರಾಜಕಾರಣಕ್ಕೆ ತಳ್ಳಿದ್ದು ಮಾತ್ರ ಪುತ್ರ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷನನ್ನ ಮಾಡೋಕೆ. ನನಗೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿರೋದು ಇಷ್ಟ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನನ್ನ ಮಗ ಉಪಚುನಾವಣೆಯಲ್ಲಿ ಸೋಲೋದಕ್ಕೂ yadiyurappa ಕುಟುಂಬವೇ ಕಾರಣ ಅನ್ನೋದನ್ನ ಬೊಮ್ಮಾಯಿ ಹೇಳ್ತಾ ಇದ್ದಾರೆ. ಜೊತೆಗೆ ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನೋದನ್ನ ಹೇಳೋಕೆ ಶುರು ಮಾಡಿದ್ದಾರೆ. ನನಗೆ yadiyurappa ಅವರನ್ನ ಕಂಡ್ರೆ ಗೌರವ ಇದೆ, ಹಾಗಂತ ಅವರ ಮಗನಿಗೆ ಸಲಾಂ ಹೊಡೆಯೋಕೆ ಆಗಲ್ಲ. ನನ್ನನ್ನ ರಾಜ್ಯಾಧ್ಯಕ್ಷನನ್ನ ಮಾಡೋಕೆ ಆಗಿಲ್ಲ ಅಂದ್ರೆ ಸೋಮಣ್ಣ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನೋದನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಇಲ್ಲಿಯವರೆಗೂ ವಿಜಯೇಂದ್ರ ಏನನ್ನು ಮಾಡಿಲ್ಲ, ಕೇವಲ ಏಕಪಕ್ಷೀಯ ನಿರ್ಧಾರವನ್ನ ತಗೊಂಡು ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ congress ಪಕ್ಷ ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾ ಇದ್ರು, ಅದನ್ನ ಖಂಡಿಸೋ ಕೆಲಸವನ್ನ ಮಾಡ್ತಾ ಇಲ್ಲ. ಹಿಂಗಾದ್ರೆ ಮುಂದೆ ಕೂಡ bjp ಗೆಲ್ಲೋದು ಕಷ್ಟ ಆಗತ್ತೆ ಅಂತ ಹೈಕಮಾಂಡ್ಗೆ ತಿಳಿಸ್ತಾ ಇದ್ದಾರೆ. ಈಗ yadiyurappa ಅವರನ್ನ ಹೈಕಮಾಂಡ್ ಕರೆಸಿ ರಾಘವೇಂದ್ರ ಅವರಿಗೆ ಕೇಂದ್ರದಲ್ಲಿ ಒಂದು ಮಂತ್ರಿ ಸ್ಥಾನವನ್ನ ಕೊಡ್ತೀವಿ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಬಿಡೋದಕ್ಕೆ ಹೇಳಿ ಅಂತಿದೆ. ಆದ್ರೆ yadiyurappa ಒಪ್ಕೊಳ್ತಾರೇನ್ರಿ? ನನ್ನ ಮಗ ರಾಘವೇಂದ್ರಗೆ ಮಂತ್ರಿ ಸ್ಥಾನ ಬೇಡ, ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನನೇ ಇರಲಿ, ಅಲ್ಲಿಗೆ ಬೇರೆ ಯಾರನ್ನಾದ್ರೂ ಕೂರಿಸೋ ಯೋಚನೆ ಮಾಡಿದ್ರೆ ನಾನು ಪಕ್ಷದಿಂದ ದೂರ ಉಳಿದುಕೊಳ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೂ ಅಪ್ಪ ಮಾಡಿದ್ದಕ್ಕೆ ಮಗನಿಗೆ ಯಾವುದೋ ಸ್ಥಾನವನ್ನ, ಯಾವುದೋ ಹುದ್ದೆಯನ್ನ, ಯಾವುದೋ ಅಧಿಕಾರವನ್ನ ಕೊಟ್ರೆ ಏನಾಗುತ್ತೆ ಅನ್ನೋದನ್ನ ರಾಜ್ಯ ಬಿಜೆಪಿಯನ್ನೇ ನೋಡಿ ಕಲಿಬೇಕು. ಆದರೆ ಹೈಕಮಾಂಡ್ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಬೇರೆ ಯಾರಿಗಾದ್ರೂ ಕೊಡೋ ಚಿಂತನೆಯನ್ನ ಈಗಾಗಲೇ ಮಾಡಿದೆ, ಮಾಡ್ತಾನೂ ಇದೆ. ಆದರೆ ಅದರಲ್ಲಿ ಸುನೀಲ್ ಕುಮಾರ್, ಸೋಮಣ್ಣ ಇವರಿಬ್ಬರ ಹೆಸರುಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇವೆ. ಇದೆಲ್ಲದರ ಜೊತೆ ಪಕ್ಷದಿಂದ ಆರು ವರ್ಷಗಳ ಕಾಲ ಅಮಾನತಾಗಿದ್ದ ಯತ್ನಾಳ್ ಅವರನ್ನ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋ ಯೋಚನೆಯನ್ನ ಹೈಕಮಾಂಡ್ ಮಾಡ್ತಾ ಇದೆಯಂತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಹೈಕಮಾಂಡ್ ಮತ್ತೆ ದೊಡ್ಡದಾಗಿ ಏನೋ ಮಾಡಕ್ಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ. ಅದರಲ್ಲೂ ಮುಂದಿನ ದಿನಗಳಲ್ಲಿ pratap simha ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ, ಆ ರೀತಿಯಾದ ಪ್ಲಾನ್ ಅನ್ನ ಕೂಡ ಹೈಕಮಾಂಡ್ ಮಾಡಿಕೊಂಡಿದೆ.
ಅಲ್ಲಿಗೆ ಮುಂದಿನ ದಿನಗಳಲ್ಲಿ yadiyurappa ಅವರನ್ನೇ ಇಟ್ಕೊಂಡು karnataka bjp ಉಳಿಸೋಕೆ ಆಗಲ್ಲ, ಎಲ್ಲರೂ ಇದ್ರೆ ಮಾತ್ರ bjp ಉಳಿದುಕೊಳ್ಳೋಕೆ ಸಾಧ್ಯ. ಹೀಗೆ ಒಂದು ಕುಟುಂಬ ಹೇಳಿದ್ದನ್ನ ಮಾಡ್ತಾ ಇದ್ರೆ ಅದನ್ನ ಜನರು ಕೂಡ ಒಪ್ಪಿಕೊಳ್ಳಲ್ಲ ಅನ್ನೋದನ್ನ bjp high command ಯೋಚನೆ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡೋಕೆ ಮುಂದಾಗ್ತಾ ಇದೆ. ಆದ್ರೆ ಇಲ್ಲಿ ವಿಜಯೇಂದ್ರ ಕಥೆ ಏನು, ಮುಂದಿನ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಯಾರನ್ನ ತಗೊಂಡು ಬರ್ತಾರೆ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಯಾಕಂದ್ರೆ ರಾಜ್ಯ bjp ಮನೆಯೊಂದು ಮೂವತ್ತು ಬಾಗಿಲು ಆಗಿದೆ, ಅದೆಲ್ಲವನ್ನ ಸರಿ ಮಾಡಿಕೊಂಡು ಹೋಗೋ ವ್ಯಕ್ತಿ ಬೇಕಾಗತ್ತೆ. ಅಂತಹ ವ್ಯಕ್ತಿ ಯಾರು, ಯಾರನ್ನ ಮಾಡೋ ಚಿಂತನೆಯನ್ನ ಹೈಕಮಾಂಡ್ ಮಾಡಿದ್ದೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡ್ಲೇಬೇಕು. ಇದು ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ದೊಡ್ಡದಾದ ಬದಲಾವಣೆಗೆ ಹೈಕಮಾಂಡ್ ಕೈ ಹಾಕಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.